Study with parashuramಗೆ ಸ್ವಾಗತವನ್ನು ಕೋರ್ತೀನಿ. S S L C Englishನಲ್ಲಿ ಸರಣಿ ಮತ್ತು ಪೂರ್ವ ಸಿದ್ಧತೆ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ತಂದಿದ್ದೀನಿ. ಆಲ್ರೆಡಿ ಕನ್ನಡ, ಇಂಗ್ಲೀಷ್, ಹಿಂದಿ, ಸಮಾಜ ವಿಜ್ಞಾನ, ಗಣಿತ ಎಲ್ಲ ಸೆಟ್ಟಲ್ಲಿ ಒಂದೊಂದು ಕ್ವಶನ್ ಪೇಪರನ್ನು ಮತ್ತು ನಿಮ್ಮ ಎಕ್ಸಾಮ್ಗೆ ಯಾವ ಕ್ವಶನ್ಸ್ ಬರ್ತವೆ ಅನ್ನೋದನ್ನು ಬಹು ನಿರೀಕ್ಷಿತ ಪ್ರಶ್ನೆಗಳ ವಿಡಿಯೋಗಳನ್ನು ಸಹಿತನೂ ಕೂಡ ಪೋಸ್ಟ್ ಮಾಡಿದ್ದೀನಿ. ಅವುಗಳ ಡಿಸ್ಕ್ರಿಪ್ಷನ್ ಲಿಂಕನ್ನು ವಿಡಿಯೋದ ಬಾಕ್ಸಲ್ಲಿ ಸಜೆಸ್ಟ್ ಮಾಡಿದ್ದೀನಿ. ದಯಮಾಡಿ ಆ ವಿಡಿಯೋಗಳನ್ನು ನೋಡಿ ನಿಮ್ಮ ಎಕ್ಸಾಮನ್ನು ಚೆನ್ನಾಗಿ ಬರೀರಿ. ಸೊ ಮತ್ತೆ ನಿಮಗೆ ಯಾವ ವಿಷಯದ ಕ್ವಶನ್ ಪೇಪರ್ಗಳು ಬೇಕು ಮತ್ತು ಪ್ರಶ್ನೆ ಪತ್ರಿಕೆಗಳು ಬೇಕು ಅನ್ನೋದನ್ನು ಬಹು ನಿರೀಕ್ಷಿತ ತಾವು ಕಮೆಂಟಲ್ಲಿ ಕೊಟ್ಟರೆ ಖಂಡಿತವಾಗಿ ನಾನು ಕೊಡ್ತೀನಿ. First of all thanks to ನಮ್ಮ ಚಾನಲ್ ಏನಾಯ್ತಪ್ಪ ಅಂತಂದರೆ two hundred K, it means two lakh subscriber reach ಆಯಿತು. ಸೊ ಅದಕ್ಕಾಗಿ ಸಪೋರ್ಟ್ ಮಾಡ್ತಕ್ಕಂಥ each and every one, so ಎಲ್ರಿಗೂ ಕೂಡ thanks ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತೀನಿ. Tenth standard second language English model question paper first with key answers. So first one multiple choice ಕ್ವಶನ್ಸಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳನ್ನು ನೋಡೋಣ. Choose the appropriate question tag and fill in the blanks ಅಂತ ಕೇಳಿದ್ದಾರೆ. ಸೊ ಅಲ್ಲಿತ್ತು we are not going to Goa ಅಂತ ಇದೆ. So right one is the are we. Second one ಇಲ್ಲಿ go straight and take a right, it is the third door to your left ಅಂತ ಇದೆ. ಸೊ ಇದು ಗಿವಿಂಗ್ ಡೈರೆಕ್ಷನ್ ಅಂತಕ್ಕಂಥದ್ದು ಆಗ್ತದೆ. ನೆಕ್ಸ್ಟ್ ಇಲ್ಲಿ ಯಾವುದು ಅಪ್ರೋಪ್ರಿಯೇಟ್ if ಕ್ಲೋಸ್ಗಳನ್ನು ಫಿಲಪ್ ಮಾಡಬೇಕಾಗಿತ್ತು, ಅಲ್ಲಿ ವುಡ್ have ಅಂತ ಆಗ್ತದೆ. ನೆಕ್ಸ್ಟ್ ಈ ಕನ್ವರ್ಜೇಷನ್ಸ್ ಕೇಳಿದ್ದಾರೆ, ಇನ್ಫಿನಿಟಿ ಕೇಳಿದ್ದಾರೆ. ಸೊ ಇನ್ಫಿನಿಟಿ ಯಾವಾಗಲೂ ಟೂ ಅಂತಕ್ಕಂಥದ್ದು ಸ್ಟಾರ್ಟ್ ಆಗ್ತದೆ. ಆಲ್ರೆಡಿ ನಿಮಗೆ ಒನ್ ಮಾರ್ಕ್ಸ್ ಕೊಟ್ಟಂಗೆ ಆಯಿತು. ಎಲ್ಲಿ ಟೂದಿಂದ ಸ್ಟಾರ್ಟ್ ಆಗಿರ್ತದಲ್ಲ ವರ್ಬು, ಅದು ಇನ್ಫಿನಿಟಿವ್ ಆಗಿರ್ತದೆ. ಅಲ್ಲಿ ಟೂ ಡ್ರಾ ಅಂತಕ್ಕಂಥದ್ದು ಟೂ ಮಾತ್ರ ಇರ್ತಕ್ಕಂಥದ್ದು ಆಪ್ಷನ್ ಡಿದಲ್ಲಿ ಮಾತ್ರ. ನೆಕ್ಸ್ಟ್ ಕೊಲೊಕೇಟಿವ್ ವರ್ಡ್ಗಳನ್ನು ಕೇಳಿದ್ದಾರೆ. ಸೊ ನೋಡಿ ಅಲ್ಲಿ ಏನಿದೆ ಅಂತಂದರೆ ಸೀಲಿಂಗ್ ಇದೆ. ಸೊ ಸೀಲಿಂಗ್ ಏನಾಗ್ತದೆ? Fan. Next two syllable word ಕೇಳಿದರೆ ಅದಿರ್ತಕ್ಕಂಥದ್ದು ಕರೆಂಟ್. ನೆಕ್ಸ್ಟ್ ಇರ್ತಕ್ಕಂಥದ್ದು ಎಸ್ ಕರೆಂಟ್ ಕರೆಕ್ಟ್ ಆಗಿರ್ತಕ್ಕಂಥ ಫಾರ್ಮ್ಗಳನ್ನು ತುಂಬಲಿಕ್ಕೆ ಹೇಳಿದ್ದರು. ಅಲ್ಲಿ ಇಂಟೆಲಿಜೆನ್ಸ್ ಅಂತ ಇದೆ. ಸೊ ಇಂಟೆಲಿಜೆಂಟ್ ಅಂತಕ್ಕಂಥದ್ದು ಆಗ್ತದೆ. ಇನ್ನು ಕರೆಕ್ಟ್ ಆರ್ಟಿಕಲ್ ಕೇಳಿದ್ದಾರೆ. ಸೊ ಯಾವ ಆರ್ಟಿಕಲ್ ಆಗಿರ್ತಕ್ಕಂಥದ್ದು ಫಿಲ್ ಮಾಡಬೇಕಾಗ್ತಂದ್ರೆ ಅಲ್ಲಿ the Pacific ocean ಅಂತಿದೆ. ಸೊ the ಅಂತಕ್ಕಂಥದ್ದು ಬರಬೇಕು. Identify the part of speech of the underlined word biggest ಕೇಳಿದರೆ ಅದು ಅಡ್ಜೆಕ್ಟಿವ್ ಆಗ್ತದೆ. ನೆಕ್ಸ್ಟ್ ಸೂಟೇಬಲ್ ಲಿಂಕರ್ ಹಾಕಬೇಕು. ಅಲ್ಲಿ because as ಅಂತಕ್ಕಂಥದ್ದು ಲಿಂಕರ್ಗಳನ್ನ ಹಾಕ್ಬೋದು. ಇನ್ನು ಅಪ್ರೋಪ್ರಿಯೇಟ್ ಪ್ರಿಪೋಸಿಷನ್ಗಳನ್ನ ಫಿಲ್ ಮಾಡಬೇಕಾದ್ರೆ ಅಲ್ಲಿ ಇನ್ ಅಂತಕ್ಕಂಥದ್ದು ಬರ್ತದೆ. ನೆಕ್ಸ್ಟ್ ಅಪ್ರೋಪ್ರಿಯೇಟ್ ಟೆನ್ಸ್ ಫಾರ್ಮ್ ಕೇಳಿದರೆ have plus B ಕೇಳಿದರೆ ಹ್ಯಾಡ್ ಬೀನ್ ಅಂತಕ್ಕಂಥದ್ದು ಆಗ್ತದೆ. ನೆಕ್ಸ್ಟ್ ಪ್ರಾಕ್ಟೀಸ್ ಅಂತಕ್ಕಂಥದ್ದು ಏನು ಮಾಡಬೇಕು, ನೌನಲ್ಲಿ ಎಸ್ ಯೂಸ್ ಮಾಡಬೇಕು ಸೆಂಟೆನ್ಸಲ್ಲಿ. So I want lots of practice before the match. Next superlative ಡಿಗ್ರಿಗೆ ಚೇಂಜ್ ಮಾಡಂತ ಕೇಳಿದರೆ that is a big bird, that is the biggest bird.
Loudly ಇದಕ್ಕೆ ಏನು ಮಾಡಬೇಕಾಗ್ಯದ? ಫ್ರೇಮ್ ಕ್ವಶನ್ ಮಾಡಬೇಕು ಈ ವರ್ಡನ್ನು ಆನ್ಸರ್ಸ್ ಬರೋ ಹಾಗೆ. How did the teachers clap? ಲಾಸ್ಟಲ್ಲಿ ರಿಪೋರ್ಟೆಡ್ ಸ್ಪೀಚ್ಗಳನ್ನು ಮಾಡ್ಲಿಕ್ಕೆ ಹೇಳಿದ್ದಾರೆ. We had a lot of fun on the trip ಅಂತ. ಸೊ ಅಲ್ಲಿ ಬರಿಬೇಕಾಗಿತ್ತು Akash told Divya that they had a lot of fun on the trip. ಇನ್ನು ಎಡಿಟಿಂಗ್ನಲ್ಲಿ ನೋಡೋದಾದರೆ, ಸೊ ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ, ಪ್ರಿಪೋಸಿಷನ್ಸ್ಗಳನ್ನು ಕೇಳಿದ್ದಾರೆ, ಅದನ್ನು ಆಲ್ರೆಡಿ ಮಾಡಿದ್ದೀವಿ, ಅದನ್ನು ನೋಡ್ರಿ. ಟೂ ಮಾರ್ಕ್ ಕ್ವಶನ್ಸ್ಗಳನ್ನು ನೋಡೋದಾದರೆ, whose argument do you agree with, Don Anselmo's or story tellers, why ಅಂತ ಕೇಳಿದ್ದಾರೆ. ಆನ್ಸರ್ಸ್ಗಳನ್ನ ಪಾಸ್ ಮಾಡಿ ನೋಡ್ಕೊಡ್ರಿ. ನಾನು ಆನ್ಸರ್ಸ್ಗಳನ್ನು ಹೇಳೋದಿಲ್ಲ, ಯಾಕಂದ್ರೆ ನೀವು ಆಲ್ರೆಡಿ ಪ್ರಿಪ್ರೇಷನ್ ಮಾಡಿದ್ದೀರಿ. ಓಕೆ, ಸೊ ಬರೀ ನಿಮಗೆ ಯಾವ ಪ್ರಶ್ನೆಗಳು ಬಂತು, ಆಮೇಲೆ ಪ್ರಶ್ನೆ ಉತ್ತರ ಹೇಗಿದೆ ಅನ್ನೋದನ್ನು ನೋಡಿದರೆ ಸಾಕು. How was the jazz player held his instrument? Next question, as Smita sat listening to the music, she was a spellbound, but all the while her mind was annoying something else. What was that? Twenty-first question, it is a regular scene. What was regular about the scene? Twenty-second, my dad knew his duties. What did he think his duty was? Next question, what I made Avatar Narayan angry ಅಂತ ಕೇಳಿದ್ದಾರೆ. ನೋಡ್ಕೊಡ್ರಿ ಆನ್ಸರ್ಸು. ನೆಕ್ಸ್ಟ್ ಅದರಲ್ಲಿ ಆರ್ ಕ್ವಶನ್ ಇತ್ತು, was a argument do you agree with Don Anselmo's or story tellers, why ಅಂತ ಇದೆ. Already repeated question. How did the fourteenth amendment of the American Constitution benefit the black Americans? Or what did a Satisha see at the far corner of the garden? Why did it attract him? ಇನ್ನು ಎಸ್ ತ್ರೀ ಮಾರ್ಕ್ ಕ್ವಶನ್ಸ್ಗಳಲ್ಲಿ ನೋಡೋದಾದ್ರೆ ಕೆಲ ಕೇಳಿದ್ದಾರೆ, the poet says that the quality of mercy is a twice blessed. Next, what does mean by this? What was the Buddha's and Avaya's opinions on the caste system? So ನೋಡಿ, ಇಂಪಾರ್ಟೆಂಟ್ ಇದೆ. ಇನ್ನು ಆರ್ ಸಿಗಳು ಬಹಳ ಜನ ಕೇಳ್ತಾರೆ, ಯಾವೆಲ್ಲ ಇಂಪಾರ್ಟೆಂಟ ಒಂದ್ಸರಿ ನೋಡ್ಕೊಂಡು ಹೋಗಿ. They had a come with high hopes ಅಂತ ಇದೆ. ಈ ಕ್ವಶನ್ಸ್ ಆಲ್ಮೋಸ್ಟ್ ಬಹಳ ಸೀರೀಸ್ಗಳಲ್ಲಿ ಎಲ್ಲ ಕಡೆನೂ ಕೇಳಿದ್ದಾರೆ. Next, what a song shall I sing of you my mother? Next, there can no doubt on the day is not a far off when his a dream of Samata will become a reality. How old man removed his hat and gloves carefully ಅಂತಕ್ಕಂಥದ್ದು ಒಂದು ಆರ್ ಸಿ ಕೇಳಿದ್ದಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಎಸ್ ಪ್ರೊಫೈಲ್ಗಳನ್ನು ಎಡಿಟ್ ಮಾಡಬೇಕಾಗದ. ಪ್ರೊಫೈಲ್ ಪ್ಯಾರಾಗ್ರಾಫ್ಗಳಲ್ಲಿ ಎಡಿಟ್ ಮಾಡಬೇಕು. ಏಜ್ ಇದೆ, ಕ್ವಾಲಿಫಿಕೇಷನ್ ಇದೆ, ಪ್ಲೇಸ್ ಆಫ್ ವರ್ಕ್ ಇದೆ, ಹೈಟ್ ಆ್ಯಂಡ್ ವೇಟ್ ಇದೆ, ಹಾಬೀಸ್ ಇದೆ, ರೀಸನ್ಸ್ ಆಫ್ ಪಾಪ್ಯುಲಾರಿಟಿ ಇದೆ, ಅವಾರ್ಡ್ಸ್ ಇದೆ. ಅದನ್ನು ಏನು ಮಾಡಬೇಕು? ಸಿಂಪಲ್ ಸೆಂಟೆನ್ಸಲ್ಲಿ ತೊಗೊಂಡು ಪ್ಯಾರಾಗ್ರಾಫಲ್ಲಿ ಬರಿಬೇಕು. ಸ್ಟೋರಿ ಇದೆ, ಆಲ್ರೆಡಿ ಕ್ಲೂಸ್ಗಳನ್ನ ಕೊಟ್ಟಿದ್ದಾರೆ. ಅ ಸ್ಟೂಡೆಂಟ್ ಅಂತ ಇದೆ. ಸೊ ಲಾಸ್ಟ್ ಇಲ್ಲಿಂದ ಹಾಕಬೇಕಾಗಿತ್ತು, ಅ ಸ್ಟೂಡೆಂಟಿಂದ ಲಾಸ್ಟಿನ ಫಸ್ಟ್ ಕ್ಲಾಸ್ವರೆಗೆ.
ಇನ್ನು ಪಿಕ್ಚರ್ಸ್ಗಳನ್ನ ಕೇಳಿದ್ದಾರೆ. ಇದು ರೋಡ್ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಪಿಕ್ಚರ್ ಇದೆ. ಸೊ ನೋಡಿದರೆ ಗೊತ್ತಾಗ್ತದೆ. ಸಿಂಪಲ್ ಚಿತ್ರದಲ್ಲಿ ಒಂದು ನಾಲ್ಕು ಸಾಲು ಬರೆದ್ರು ಕೂಡ ನಿಮ್ಗೆ ಏನು ಮಾರ್ಕ್ ಬರೋದಪ್ಪ ಅಂದರೆ ಮಾರ್ಕ್ಸ್ಗಳನ್ನ ಕೊಡ್ತಾರೆ. ಪಿಕ್ಚರ್ ರೈಟಿಂಗ್ ಅಂತ ಹೇಳ್ತಾರೆ, ಡಿಸ್ಕ್ರಿಪ್ಷನ್ ಮಾಡ್ತಕ್ಕಂಥದ್ದು. ಇನ್ನು ಕೋಟ್ ಫ್ರಮ್ ಮೆಮೊರಿಯಲ್ಲಿ you talk R night ಅಂತ ಇದೆ. It is a enthroned justice, very most important. You talk of wondrous things you see, you say the sun shines bright, I feel him warm, but how can he or make it day or night? It is enthroned in the hearts of kings, it is an attribute to God himself, and earthly power doth then a show like gods when a mercy season justice ಅಂತ ಇದೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪದ್ಯ ಇತ್ತು. ಎಸ್, ಪ್ಯಾಸೇಜ್ ಇದೆ. ಪ್ಯಾಸೇಜಲ್ಲಿ ಇರ್ತಕ್ಕಂಥ ನಾಲ್ಕು ಕ್ವಶನ್ಸನ್ನು ಕೊಟ್ಟಿದ್ದಾರೆ. ಕೆಲವೊಂದ್ಸರಿ ಎರಡು ಪ್ಯಾಸೇಜ್ ಎರಡು ಕ್ವಶನ್ಸ್ಗಳನ್ನು ಕೂಡ ಕೊಡ್ತಾರೆ. ಇನ್ನು ನೆಕ್ಸ್ಟ್ ಜಾಜ್ ಪ್ಲೇಯರ್ ಅಂತ ಇದೆ ನೋಡಿ, ಅದರದ್ದು ಸಮರಿ ಕೇಳಿದ್ದಾರೆ. While playing on his saxophone, the jazz player was a quite in contrast with his physical appearance, explain ಅಂತ ಕೇಳಿದ್ದಾರೆ. ಇಲ್ಲಿ ಫಿಸಿಕಲ್ ಅಪಿಯರೆನ್ಸ್ ಕೇಳಿದ್ದಾರೆ ನೋಡಿ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್. ಅದರದ್ದು ಸಮರಿ ಬರ್ಕೊಂಡು ಹೋಗಿ. ಯಾವುದು Grandma Climbs a Tree, jazz player, okay, ಅದು ಪದೇ ಪದೇ ಅದೇ ಬರ್ತದೆ. ಇನ್ನು narrate the adventurous story of a Dicky Dolma on in own olds words ಅಂತ ಕೇಳಿದ್ದಾರೆ. ಅದನ್ನು ಕೂಡ ನೀವು ಬರೀತಕ್ಕಂಥದ್ದು ವೆರಿ ಸಿಂಪಲ್. ಇನ್ನು ಎನ್ವಿರಾನ್ಮೆಂಟಲ್ ಪೊಲ್ ಪೊಲ್ ಪೊಲ್ಯೂಷನ್ಸ್ಗಳಲ್ಲಿ ಅಲ್ಲಿ air pollutions, water pollutions, okay, ಅದು ಭಾಳ ಕೇಳ್ತಾರೆ. ಆಮೇಲೆ ಪ್ಲಾಸ್ಟಿಕ್ ಯೂಸೇಜ್ ಇದೆ, ಸ್ಟ್ರೆಸ್ ಎಟ್ ವರ್ಕ್ ಇದೆ, ಮೊಬೈಲ್ ಫೋನ್, ಇಂಟರ್ನೆಟ್, ಕೊರೋನಾ, ಇವುಗಳನ್ನು ನೋಡ್ಕೊಂಡೋಗಿ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ಸ್ ಇದೆ ನೋಡಿ. ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಬಗ್ಗೆ ಏನು ಮಾಡಿದ್ದಾರೆ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಡೇ ಬಗ್ಗೆನೂ ಕೂಡ ಕೊಟ್ಟರು ಕೊಡ್ಬೋದು. ಲೆಟರ್ ರೈಟಿಂಗ್ಗಳಲ್ಲಿದ್ದಾವೆ. ಸೊ ಫಸ್ಟ್ ಲೆಟರ್ ರೈಟಿಂಗ್ ಇರ್ತಕ್ಕಂಥದ್ದು ಏನಿದೆ ಅಂತಂದರೆ ಫಾದರ್ಗೆ ಬರಿಬೇಕು, ಫೈವ್ ಹಂಡ್ರೆಡ್ ರುಪೀಸ್ ಏನು ಮಾಡಬೇಕು ಡಿಮ್ಯಾಂಡ್ ಮಾಡ್ತಾ. ಸೊ ನೀವು ಇಮ್ಯಾಜಿನ್ ಮಾಡಬೇಕು, Geetha Girisha government high school, S Kunchanur Kunchur, ಓಕೆನಾ. ಅಥವಾ ಅಫಿಷಿಯಲ್ ಲೆಟರ್ದಲ್ಲಿ ಏನು ಕೇಳಿದ್ದಾರೆ, write a letter to the prin municipal corporation of your city complaining of pathologies on your locality. ಅದನ್ನು ಬರೀತಕ್ಕಂಥದ್ದು ಕೂಡ ತಾವು ಏನು ಮಾಡ್ಕೊಡ್ರಿ, ನೋಡ್ಕೊಡ್ರಿ. ಇಷ್ಟಿತ್ತು ನೋಡಿ ಎಸ್ ಎಸ್ ಎಲ್ ಸಿ ಇಂಗ್ಲೀಷಲ್ಲಿ. ನಾನು ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ಏನು ಮಾಡಿದ್ದೀನಿ, ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ, ಇಂಪಾರ್ಟೆಂಟು ಆನ್ಸರ್ಸ್ಗಳನ್ನ ಪಾಸ್ ಮಾಡಿ ಬರ್ಕೊಂಡು ಹೋಗಿ. ಆಮೇಲೆ ಮತ್ತೆ ಇನ್ನೊಂದು ಕ್ವಶನ್ ಪೇಪರ್ ವಿಡಿಯೋದೊಂದಿಗೆ ಸಿಗ್ತೀನಿ. ನನ್ನದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೆ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಮತ್ತೊಮ್ಮೆ ಟೂ ಲ್ಯಾಕ್ ಸಬ್ಸ್ಕ್ರೈಬರ್ಗಳನ್ನ ರೀಚ್ ಮಾಡಿಸಿದ್ದ ಈಚ್ ಆ್ಯಂಡ್ ಎವ್ರಿ.